ನಮಸ್ಕಾರ ಸ್ನೇಹಿತರೆ, Nine Masters ಚಾನಲ್ಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಈ ದಿನ ಕನ್ಯಾ ರಾಶಿಯವರ ಸೆಪ್ಟೆಂಬರ್ ತಿಂಗಳ ಗೋಚಾರ ಫಲವನ್ನು ನೋಡೋಣ. ಮೊದಲನೇದಾಗಿ ಆರೋಗ್ಯ ವಿಚಾರ. ಈ ತಿಂಗಳ ಆರಂಭದಲ್ಲಿ ಶುಕ್ರದೇವರು ಲಗ್ನ ಭಾವದಲ್ಲಿ ಮತ್ತು ಲಗ್ನಾಧಿಪತಿ ಬುಧದೇವರು ಹನ್ನೊಂದರಲ್ಲಿ ಈ ಗ್ರಹ ದೇವತೆಗಳು ಶುಭ ಗೋಚರಿಯಿಂದ ಇರುವುದರಿಂದ ಆರೋಗ್ಯ ವಿಚಾರದಲ್ಲಿ ಶುಭ ಫಲವಿದೆ. ದೀರ್ಘಕಾಲೀನ ರೋಗಗಳು ನಿಯಂತ್ರಣದಲ್ಲಿರುತ್ತವೆ. ದೇಹದಲ್ಲಿ ಉಲ್ಲಾಸ, ಉತ್ಸಾಹ, ನವಚೈತನ್ಯ ಇರುತ್ತದೆ. ದೈಹಿಕ ಆರಾಮದಾಯಕ ಜೀವನವನ್ನು ಸಾಗಿಸುವಿರಿ. ಗುರುದೇವರ ದೃಷ್ಟಿಯು ಲಗ್ನಕ್ಕಿರುವುದರಿಂದ ಶಾಂತತೆ ಮನೆ ಮಾಡುವುದು, ದೈವಿಕ ಪ್ರಜ್ಞೆ ಜಾಗೃತವಾಗುತ್ತದೆ. ಆಧ್ಯಾತ್ಮದ ಚಿಂತನೆಗಳು ಮನೋಮಂದಿರದಲ್ಲಿ ಸಂಚರಿಸುವವು. ನಿಧಾನವಾಗಿ ನಾಲ್ಕರಿಂದ ಹದಿನಾರರ ವರೆಗೆ ದೇಹದಲ್ಲಿ ನಿಧಾನವಾಗಿ ರೋಗಗಳ ಹಾವಳಿ ಪ್ರಾರಂಭವಾಗುತ್ತವೆ. ಸುಸ್ತು, ನಿತ್ರಾಣ, ಲವಲವಿಕೆ ಇಲ್ಲದಿರುವುದು. ಅರ್ಧ ತಿಂಗಳಿನ ನಂತರ ಆರೋಗ್ಯದ ಕಡೆ ಸ್ವಲ್ಪ ಗಮನ ಹರಿಸಿ. ಯೋಗ, ವ್ಯಾಯಾಮ, ಪ್ರಾಣಾಯಾಮ ಇಂತಹ ಜೀವನ ಕ್ರಮ ಇವುಗಳನ್ನು ಜೀವನ ಕ್ರಮದಲ್ಲಿ ಅಳವಡಿಸಿಕೊಳ್ಳಿರಿ. ಇನ್ನು ಕೌಟುಂಬಿಕ ವಿಚಾರ. ಕೌಟುಂಬಿಕ ಜೀವನದ ಬಗ್ಗೆ ನೋಡೋದಾದ್ರೆ ಚತುರ್ಥಾಧಿಪತಿ ಭಾಗ್ಯದಲ್ಲಿ ಚತುರ್ಥ ಭಾವಕ್ಕೆ ಶುಭ ಗೋಚರಿಯ ಕುಜನ ದೃಷ್ಟಿ ಇರುತ್ತದೆ. ಈ ಎಲ್ಲ ಅಂಶಗಳನ್ನು ಗಮನಿಸಲಾಗಿ ಈ ತಿಂಗಳು ಕೌಟುಂಬಿಕ ಜೀವನ ಉತ್ತಮ ಇರುತ್ತದೆ. ಮನೆಯಲ್ಲಿ ಶಾಂತಿಯ ವಾತಾವರಣ ಇರುತ್ತದೆ. ಮನೆಯ ಸದಸ್ಯರಲ್ಲಿ ಪರಸ್ಪರ ಪ್ರೇಮ, ಸೌಹಾರ್ದತೆ, ಸಹಕಾರ ಚೆನ್ನಾಗಿ ಇರಲಿದೆ. ಭಾಗ್ಯದಲ್ಲಿನ ಗುರುದೇವರ ಕೃಪೆಯಿಂದ ಮನೆಯಲ್ಲಿ ಮಂಗಳ ಕಾರ್ಯಗಳು ಜರುಗುತ್ತವೆ. ಮನೆಯಲ್ಲಿ ಶುಭವಾರ್ತೆ ಕೇಳುತ್ತೀರಿ. ಕುಟುಂಬದಲ್ಲಿ ಸುಂದರ ಮಗುವಿನ ಜನನ ಸಂತೋಷಕ್ಕೆ ಕಾರಣವಾಗುತ್ತದೆ. ಸಹೋದರರಲ್ಲಿ ಪರಸ್ಪರ ಸಹಕಾರ ಇರಲಿದೆ. ಬಹುದಿನದ ಕೋರ್ಟ್ ತೀರ್ಪು ಬರಲಿದೆ. ಭೂ ಸಂಬಂಧಿತ ವ್ಯಾಜ್ಯಗಳ ಇತ್ಯರ್ಥವಾಗಬಹುದು. ಆದರೆ ಕುಜದೇವರು ಶತ್ರು ಕ್ಷೇತ್ರದಲ್ಲಿ ಇರುವುದರಿಂದ ಬೇಡದ ಜನರಿಂದ ಮನೆಯ ಶಾಂತಿಗೆ ಭಂಗ ತರಲು ಷಡ್ಯಂತ್ರಗಳು ನಡೆಯಲಾರಂಭವಾಗುವವು. ಸ್ವಲ್ಪ ತಂದೆ ತಾಯಿಯ ಆರೋಗ್ಯದ ಕಡೆ ಗಮನಹರಿಸಿ. ನ ಉದ್ಯೋಗ ವಿಚಾರ. ಅಶುಭ ಸ್ಥಾನಾಧಿಪತಿ ದಶಮದಲ್ಲಿ ಶತ್ರು ಶತ್ರುಸ್ಥಾನದಲ್ಲಿ ಶುಭ ಗೋಚರಿಯಿಂದ ಬಂದಿರುವುದರಿಂದ ಉದ್ಯೋಗ ವಿಚಾರದಲ್ಲಿ ಶುಭಾಶುಭ ಮಿಶ್ರ ಫಲಗಳು ಉಂಟಾಗಲಿವೆ. ನಾಲ್ಕನೇ ದಿನಾಂಕದ ನಂತರ ಉದ್ಯೋಗದಲ್ಲಿ ಕಿರಿಕಿರಿ, ಆತಂಕಗಳು ಉಂಟಾಗಬಹುದು. ಮೇಲಾಧಿಕಾರಿಗಳಿಂದ ಸಮಸ್ಯೆ ಎದುರಿಸುವಿರಿ. ನಿಮಗೆ ವಹಿಸದ ಕಾರ್ಯಗಳು ಪರಿಪೂರ್ಣವಾಗಿ ಮುಗಿಯಲಾರವು. ವಿಪರೀತ ಅಲೆದಾಟ, ಅಧಿಕ ಶ್ರಮ ಪಡಬೇಕಾಗುತ್ತದೆ. ಸಹೋದ್ಯೋಗಿಗಳ ಷಡ್ಯಂತ್ರಕ್ಕೆ ಗುರಿಯಾಗುವಿರಿ. ಆದರೆ ಶನಿದೇವ ಮತ್ತು ಕುಜದೇವರ ಕೃಪೆಯಿಂದ ನಿಮ್ಮ ವೈರಿಗಳಿಗೆ ತಕ್ಕ ಪಾಠ ಕಲಿಸುವಿರಿ. ಯಾವುದೇ ಸಮಸ್ಯೆ ಇದ್ದರೂ ಗುರುದೇವರ ಆಶೀರ್ವಾದದಿಂದ ಪಾರಾಗುವ ಜಾಣ್ಮೆ ನಿಮ್ಮಲ್ಲಿ ಜಾಗೃತವಾಗಿರುತ್ತದೆ. ಆದರೆ ಸಪ್ತಮದ ರಾಹು ಗುಪ್ತ ವೈರಿಗಳನ್ನು ಹುಟ್ಟುಹಾಕುತ್ತಾನೆ. ಸರಕಾರಿ ಉದ್ಯೋಗಿಗಳು ಯಾವುದೋ ಒಂದು ವಿಚಾರದಲ್ಲಿ ಹಾನಿಯನ್ನು ಅನುಭವಿಸುವ ಸಂಭವ ಇರುತ್ತದೆ. ಯಾವುದೇ ಸಹಿ ಮಾಡುವ ಮುಂಚೆ ಕಡತಗಳನ್ನು ಸರಿಯಾಗಿ ಪರಿಶೀಲಿಸಿರಿ.
ಇನ್ನು ವ್ಯಾಪಾರ ವ್ಯವಹಾರ. ಸಪ್ತಮದಲ್ಲಿ ರಾಹು, ಸಪ್ತಮಾಧಿಪತಿ ಗುರುದೇವ, ಏಕಾದಶ ಏಕದಶಾಧಿಪತಿ ಮನಸ್ಕಾರಕ ಚಂದ್ರದೇವರು, ಸಪ್ತಮಾಧಿಪತಿ ಬೃಹಸ್ಪತಿ ಭಾಗ್ಯದಲ್ಲಿರುವುದರಿಂದ ಯಾವುದೇ ವ್ಯಾಪಾರಗಳಿಗೆ ಅತ್ಯಂತ ಕನಿಷ್ಠ ಶುಭ ಫಲಗಳಿಲ್ಲ. ಪಾಲಿನ ವ್ಯಾಪಾರದಲ್ಲಿ ಜಾಗ್ರತೆ ಇರಲಿ. ಈ ತಿಂಗಳು ವ್ಯಾಪಾರದಲ್ಲಿ ಉತ್ತಮ ಲಾಭ, ಬೇರೆ ಬೇರೆ ಸಂಪರ್ಕಗಳು ಬೆಳೆದು ವ್ಯಾಪಾರ ವಿಸ್ತರಿಸುವ ಯೋಜನೆಗಳು ಸಫಲವಾಗುತ್ತವೆ. ಬಟ್ಟೆ ವ್ಯಾಪಾರಿಗಳಿಗೆ, ಸೌಂದರ್ಯವರ್ಧಕ ವಸ್ತುಗಳ ಮಾರಾಟಗಾರರಿಗೆ, ಭೂಮಿ ವ್ಯವಹಾರ ಮಾಡುತ್ತಿರುವವರಿಗೆ, ರೈತರಿಗೆ, ರೈತ ಸಾಮಗ್ರಿ ಮಾರಾಟಗಾರರಿಗೆ, ಸ್ಟೀಲ್, ಸಿಮೆಂಟು, ಮರಳು ಮಾರಾಟ ಮಾರಾಟಗಾರರಿಗೆ ಉತ್ತಮ ಲಾಭ. ಫ್ಯಾಬ್ರಿಕೇಶನ್ ಯಂತ್ರ ಮಾರಾಟಗಾರರಿಗೆ, ಮೆಕ್ಯಾನಿಕ್ ಕೆಲಸಗಾರರಿಗೆ, ಕಮ್ಮಾರಿಕೆ ಕೆಲಸಗಾರರಿಗೆ ವಿಶೇಷ ಲಾಭ ಪಡೆಯುವಿರಿ. ಪುಸ್ತಕ ವ್ಯಾಪಾರಿಗಳಿಗೆ, ಶಿಕ್ಷಣ ಕ್ಷೇತ್ರದಲ್ಲಿ, ವೈದ್ಯಕೀಯ ಕ್ಷೇತ್ರದಲ್ಲಿ ವ್ಯಾಪಾರ ವ್ಯವಹಾರ ಮಾಡುತ್ತಿರುವವರಿಗೆ ಈ ತಿಂಗಳ ಅಂತ್ಯಭಾಗದಲ್ಲಿ ಅಧಿಕ ಲಾಭ ಕಾಣುವಿರಿ. ನ ದಾಂಪತ್ಯ ವಿಚಾರವನ್ನ ನೋಡೋದಾದ್ರೆ ಈ ತಿಂಗಳು ದಾಂಪತ್ಯದಲ್ಲಿ ಸರಸ ವಿರಸಗಳು ಸಮಾನ ಸಮಾನವಾಗಿರಲಿವೆ. ಹದಿನೆಂಟರ ನಂತರ ಸಂಗಾತಿಗಳಲ್ಲಿ ವಿನಾಕಾರಣ ಮನಸ್ತಾಪಗಳು ಏಳುವವು. ಸತಿಪತಿಗಳಿಬ್ಬರು ಸಂಯಮದಿಂದ ಮಾತುಕತೆಯ ಮೂಲಕ ಬಗೆಹರಿಸಿಕೊಂಡಲ್ಲಿ ಈ ತಿಂಗಳು ದಾಂಪತ್ಯ ಸೌಖ್ಯ ಚೆನ್ನಾಗಿರಲಿದೆ. ಇನ್ನು ಹಣಕಾಸು ವಿಚಾರ. ನವಮದಲ್ಲಿ ದೇವಗುರು ಬೃಹಸ್ಪತಿ, ಲಗ್ನ ಮತ್ತು ದ್ವಿತೀಯದಲ್ಲಿ ಸ್ವರಾಶಿಯಲ್ಲಿ ಭಾಗ್ಯಕಾರಕ ಶುಕ್ರಾಚಾರ್ಯರು ಇರುತ್ತಾರೆ. ಈ ಗೃಹಸ್ಥ ವಿಚಾರವನ್ನು ನೋಡಲಾಗಿ ಹಣಕಾಸಿನ ವಿಚಾರದಲ್ಲಿ ಈ ತಿಂಗಳು ಅತ್ಯಂತ ಶುಭ ಫಲವಿದೆ. ವಿವಿಧ ಮೂಲಗಳಿಂದ ಧನಾಗಮನ, ಬರಬೇಕಾದ ಹಣ ಸರಿಯಾದ ಸಮಯಕ್ಕೆ ಕೈ ಸೇರುತ್ತದೆ. ಹೂಡಿಕೆಗಳಿಂದ ಲಾಭ ಪಡೆಯುವಿರಿ. ಈ ತಿಂಗಳು ಹದಿನೆಂಟರ ನಂತರ ಅಧಿಕ ಧನ ಲಾಭವಾಗುತ್ತದೆ ಮತ್ತು ಮುಂದಿನ ಜೀವನಕ್ಕಾಗಿ ಅಧಿಕ ಹಣ ಸಂಗ್ರಹಿಸುವಿರಿ. ಸರ್ಕಾರಿ ವಿಚಾರಗಳಿಗಾಗಲಿ ಇಲ್ಲವೇ ರಾಜಕೀಯ ವಿಚಾರಗಳಿಗಾಗಲಿ ಹಣ ವ್ಯಯವಾಗುವ ಸಾಧ್ಯತೆ ಇದೆ. ಸ್ವಲ್ಪ ಹಣ ಆರೋಗ್ಯ ಸುಧಾರಣೆಗೆ ಖರ್ಚಾಗಲಿದೆ. ಭೂಮಿಯ ವಿಚಾರಕ್ಕೆ ಇಲ್ಲವೇ ಕೋರ್ಟು ಕೆಲಸಗಳಿಗೆ ಹಣ ಖರ್ಚಾಗುವ ಸಂದರ್ಭಗಳು ಉಂಟಾಗಬಹುದು. ಇನ್ನು ಪ್ರೇಮಿಗಳಿಗೆ ಪ್ರೇಮಿಗಳಿಗೆ ಈ ತಿಂಗಳು ಶುಭವಿರುತ್ತದೆ. ಹದಿನೆಂಟರ ನಂತರ ಶುಕ್ರದೇವರು ದ್ವಿತೀಯ ಭಾವಕ್ಕೆ ಹೋಗುವುದರಿಂದ ನಿಮ್ಮ ಮಾತಿನ ಚಾಣಾಕ್ಷತನದಿಂದ ನಿಮ್ಮ ಪ್ರೇಮಿಯ ಹೃದಯವನ್ನು ಗೆಲ್ಲುತ್ತೀರಿ. ಹೊಸದಾಗಿ ಲವ್ ಪ್ರಪೋಸ್ ಮಾಡುವವರಿಗೆ ಇದು ಶುಭ ಕಾಲವಾಗಿರುತ್ತದೆ. ಆದರೆ ಸಪ್ತಮದಲ್ಲಿ ರಾಹು ಇರುವುದರಿಂದ ಸಂಯಮದಿಂದ ವಿಚಾರ ಮಾಡಿ ಮುಂದುವರಿಯಿರಿ. ಒಟ್ಟಾರೆಯಾಗಿ ಪ್ರೇಮಿಗಳಿಗೆ ಇದು ಶುಭ ತಿಂಗಳವಾಗಿರುತ್ತದೆ. ಇದಿಷ್ಟು ಸೆಪ್ಟೆಂಬರ್ ತಿಂಗಳದ ಕನ್ಯಾ ರಾಶಿಯವರ ಗೋಚಾರ ಫಲವಾಗಿರುತ್ತದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.